ಮಾತಾಡೋಕ್ಕೂ ಆಗ್ತಾಯಿಲ್ಲ ನನಗೆ. ಸ್ಕಿನ್ನೆಲ್ಲ ಟೈಟಾಗಿರುತ್ತೆ. ಆ ಥರ ನಾನು ಕಡಲೆ ಹಿಟ್ಟಿಗೆ ಏನೇನು ಹಾಕಿದ್ದೀನಿ ನೋಡಿ, ಈ ಥರ ಆಗಿರುತ್ತೆ. ಇನ್ನೂ ಇದು ಒಣಗಬೇಕು. 10 ನಿಮಿಷ ಆಯಿತು, ಇನ್ನೂ 10 ನಿಮಿಷ ಒಣಗಬೇಕಿದು. ಆದರೆ ಇಲ್ಲೆಲ್ಲ ಬಿಳಿ ಕೂದಲಾಗಕ್ಕೆ ಶುರು ಆಗುತ್ತೆ. ಕೂದಲೆಲ್ಲ ತೊಳ್ಕೊಳ್ತೀವಲ್ಲ ಕ್ಲೀನಾಗಿ, ಇದೆಲ್ಲ ಬಿಳಿ ಕೂದಲಾಗಕ್ಕೆ ಶುರು ಆಗುತ್ತೆ. ಅದಕ್ಕೂ ಒಂದು ಸಣ್ಣದಾಗಿ ಐಡಿಯಾ ಕೊಡ್ತೀನಿ ನಾನು. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮುಖದಲ್ಲಿ ನನಗೆ ತುಂಬ ಇತ್ತು, ಹಳೇದೊಂದು ಫೋಟೋ ಇಲ್ಲಿ ಹಾಕ್ತೀನಿ ನೋಡಿ, ತುಂಬ ಇತ್ತು ಮುಖದಲ್ಲಿ ಬಂಗು ನೋಡಿ. ನನಗೂ ಇಲ್ಲಿ ಬಂಗು ಶುರು ಆಗ್ತಾಯಿದೆ. ಮೆಡಿಕಲ್ ಸ್ಟೋರಲ್ಲಿ ಏನೇನೋ ಕ್ರೀಮ್ ಸಿಗುತ್ತೆ, ದಯವಿಟ್ಟು ಅದನ್ನು ಹಾಕಿ ನಿಮ್ಮ ಮುಖನ ಅಂದನ ಹಾಳು ಮಾಡ್ಕೊಬೇಡಿ, ಇರೋ ಅಂದನೂ ಹಾಳು ಮಾಡ್ಕೊಬೇಡಿ. ಇನ್ನೂ ಜಾಸ್ತಿ ಆಗುತ್ತಂತ ಆ ಕ್ರೀಮು ಈ ಕ್ರೀಮು ಒಂದು ದಿವಸದಲ್ಲೇ ಬ್ರೈಟ್ ಆಗುತ್ತೆ, ಒಂದು ದಿವಸದಲ್ಲೇ ಗ್ಲೋ ಬರುತ್ತೆ. ದಯವಿಟ್ಟು ಅದಕ್ಕೆಲ್ಲ ತಲೆನೂ ಕೊಡಬೇಡಿ, ಗಿವಿನೂ ಕೊಡಬೇಡಿ, ದುಡ್ಡು ಹಾಳು ಮಾಡ್ಕೊಬೇಡಿ. ಮನೇಲೇ ಇರೋದ್ರಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನು ಸ್ಪೆಷಲ್ ಕಡಲೆ ಹಿಟ್ಟು ಮಾಡ್ತಾಯಿದ್ದೀನಿ, ಫೇಸ್ ಗ್ಲೋಯಿಂಗ್ ಆಯಿಲ್ ಮಾಡ್ತಾಯಿದ್ದೀನಿ, weight loss powder. Weight loss powder weight loss ಒಂದೇ ಅಲ್ಲ, ಕೂದಲು ಉದ್ರೋದು ನಿಲ್ಲುತ್ತೆ. ನಾವು ಅದಕ್ಕೆ ಅಗಸೆ ಬೀಜ ಹಾಕಿದ್ದೀವಿ, ಕಲೋಂಜಿ ಹಾಕಿದ್ದೀವಿ, ಓಂಕಾಳು, ಜೀರ್ಣ ಸಣ್ಣ ಆಗ್ತಾರೆ, ಬ್ಲಡ್ ಪ್ಯೂರಿಫೈ ಆಗುತ್ತೆ, ಮತ್ತು ಕೂದಲು ಉದ್ರೋದು ನಿಲ್ಲುತ್ತೆ. ನನಗಂತೂ ತುಂಬ ಬೋರ್ಡ್ ಬೋರ್ಡಾಗಿತ್ತು, ಈಗ ಕೂದಲು ಉದ್ರೋದು ನಿಂತಿದೆ. ಕೂದಲು ಬರುತ್ತೋ ಬಿಡುತ್ತೋ, ಕೂದಲು ಉದ್ರೋದು ಮಾತ್ರ ನಿಂತಿದೆ ನನಗೆ. ನಾನು ಅಷ್ಟೇ ವೆಯ್ಟ್ ಲಾಸ್ ಪೌಡ್ರು ಮೊದಲಿಂದನೂ ತೊಗೊಳ್ತಾ ಇದ್ದೆ. ವೆಯ್ಟ್ ಲಾಸ್ ಅಂತಲ್ಲ, ನಾನು ಅದು ಆಗ ಹೇಳ್ಬಾರ್ದಿತ್ತು, ಆರೋಗ್ಯದ ಪೌಡ್ರು ಅಂತ ನಾನು ಹೇಳಬೇಕಿತ್ತು. ಇನ್ನು ಮುಂದೆ ಚೇಂಜ್ ಮಾಡ್ಕೊಳ್ತೀನಿ, ವೆಯ್ಟ್ ಲಾಸ್ ಪೌಡ್ರೇ ಬೇಡ, ಆರೋಗ್ಯದ ಪೌಡ್ರು ಅಂತ ಹೇಳ್ಬಿಡೋಣ. 10-11 ಐಟಮ್ ಹಾಕ್ತೀನಿ ಅದರಲ್ಲಿ. ಗೊತ್ತು ನಿಮಗೆಲ್ಲ, ವೀಡಿಯೋ ಮಾಡಿ ಹಾಕಿದ್ದೀನಿ ಏನೇನು ಹಾಕ್ತೀನಿ ಅಂತೇಳಿ. ಕಹಿ ಜೀರಿಗೆ ಎಷ್ಟು ಒಳ್ಳೆಯದು, ನಮ್ಮ ದೇಹದಲ್ಲಿರೋದು ಕಹಿ ಅಂಶನೆಲ್ಲ ತೆಗ್ದು ಚೆನ್ನಾಗಿರೋದು ಅಂಶ ಕೊಡುತ್ತೆ ನಮ್ಗೆ, ಅಷ್ಟು ಒಳ್ಳೆಯದು. ಇವಾಗ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಪಿಗ್ಮೆಂಟೇಷನು ಬಂಗಿಗೆ. ಇವಾಗ ಎಲ್ರಿಗೂ ಒಂದು ಸಮಸ್ಯೆ ಕಾಡ್ತಿರೋದೇನೆಂದರೆ ಬಂಗು. ಮುಖದಲ್ಲಿ ಬಂಗಾಗಿದೆ, ಪಿಗ್ಮೆಂಟೇಷನ್ ಅಂತಾರೆ, ಬಂಗಾಗಿದೆ, ಹೋಗ್ತಾ ಇಲ್ಲ, ಏನು ಮಾಡೋದು ಅಂತೀರ. ನೋಡಿ, ಇದು ನಾನು ಮಾಡಿರೋದು ಸ್ಪೆಷಲ್ ಕಡಲೆ ಹಿಟ್ಟು. ಸ್ಪೆಷಲ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಒಂದು ಆಪಲ್ ಟೊಮೆಟೊ ತೊಗೊಂಡಿದ್ದೀನಿ. ಇಷ್ಟು ಬೇಕಾಗಿರೋದು. ಬೇಗ ಅಂದರೆ ಬೇಗ ಹೋಗುತ್ತೆ. ನಾನು ಸ್ಪೆಷಲ್ ಕಡಲೆ ಹಿಟ್ಟಿಗೆ ಏನೇನು ಹಾಕಿದ್ದೀನಿ ಅಂತ ಗೊತ್ತಲ್ವಾ? ಹೆಸ್ರು ಕಾಳು ಹಾಕಿದ್ದೀನಿ, ಮಸೂರ್ ದಾಲ್ ಹಾಕಿದ್ದೀನಿ. ಮಸೂರ್ ದಾಲು, ಹೆಸ್ರು ಕಾಳು, ಕಡಲೆಬೇಳೆ ಅಂತೂ ತುಂಬ ಅಂದರೆ ತುಂಬ ನಮ್ಮ ಸ್ಕಿನ್ಗೆ ಒಳ್ಳೆಯದು. ಅದ್ರ ಜೊತೇಲಿ ನಾನು ರೋಸ್ ಪೆಟಲ್ ಹಾಕಿದ್ದೀನಿ. ನಾನೇ ತಂದೆ ರೋಸ್ನ ಒಣಗಿಸಿ ಪೆಟಲ್ಲು ಹಾಕಿರೋದು. ನೋಡಿ ಇಲ್ಲಿ ನೋಡಿ, ಇಷ್ಟು ತಂದಿಟ್ಕೊಂಡು ಒಣಗಿಸಿ ಇಟ್ಟಿರ್ತೀನಿ. ಪನ್ನೀರ್ ರೋಸು ನೋಡಿ ಎಷ್ಟು ಘಮ ಘಮ ಅಂತಿರುತ್ತೆ. ಟೀ ಮಾಡ್ಬೋದು, ಪಾಯಸ ಮಾಡ್ಬೋದು, ಇದು ಪೌಡ್ರು ಮಾಡಿ ಯೂಸ್ ಮಾಡ್ಬೋದು. ಈ ಥರ ತಂದು ಇಟ್ಕೊಂಡಿರ್ತೀನಿ ನಾನು. ರೋಸ್ ಪೆಟಲ್ ಹಾಕಿದ್ದೀನಿ, ಬೇವಿನ ಸೊಪ್ಪಿನ ಪುಡಿ ಹಾಕಿದ್ದೀನಿ, ಜ್ಯೇಷ್ಠಮಧು ಪುಡಿ ಹಾಕಿದ್ದೀನಿ, ಆರೆಂಜ್ ಪೀಲ್ ಪೌಡ್ರ್ ಹಾಕಿದ್ದೀನಿ, ಅಲೋವೆರಾ ಪುಡಿ ಹಾಕಿದ್ದೀನಿ. ತುಂಬ ಅಂದರೆ ತುಂಬ ಇನ್ನೂ ಏನೇನೋ ಐಟಮ್ ಹಾಕಿರ್ತೀನಿ, ತುಂಬ ಐಟಮ್ ಹಾಕಿರ್ತೀನಿ. ಈ ಕಡಲೆ ಹಿಟ್ಟಿಗೆ ನಾನು ಈ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಕಡಲೆ ಹಿಟ್ಟಿಗೆ ಏನೇನು ಹಾಕಿದ್ದೀನಿ ಅಂತ ನಿಮ್ಗೆಲ್ರಿಗೂ ಗೊತ್ತು. ಆರ್ಡ್ರು ಮಾಡ್ತಿರೋರು ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತೇಳ್ಬಿಟ್ಟು ತುಂಬ ಜನ ಆರ್ಡ್ರು ಮಾಡ್ತಾಯಿದ್ದೀರಾ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತೆ, ಬೇಕಾದವ್ರು ಮನೇಲೇ ಮಾಡ್ಕೊಳ್ಳಿ, ವೀಡಿಯೋ ಇದೆ. ಆಗಲ್ಲ ಅಂದೋರು ಆರ್ಡ್ರು ಕೊಡಿ. ನಾನೇನು ನನ್ನ ಹತ್ರನೇ ಆರ್ಡ್ರು ಕೊಡಿ ಅಂತ ನಾನು ಯಾವಾಗಲೂ ಹೇಳಲ್ಲ. ಆದರೆ ಮನೇಲೇ ಮಾಡ್ಕೊಳ್ಳಿ, ನಾವು ಮಾಡ್ಕೊಂಡಿದ್ದೀವಿ ಅನ್ನೋ ಖುಷಿನೂ ಇರುತ್ತೆ, ಮಾಡ್ಕೊಳ್ಳಿ. ಆಗಲ್ಲ ನಾವು ಕೆಲ್ಸಕ್ಕೆ ಹೋಗ್ತೀವಿ, ನಮ್ಮ ಕೈಲಿ ಆಗಲ್ಲ ಅಂದೋರು ಆರ್ಡ್ರು ಕೊಡ್ಬೋದು. ನೋಡಿ, ಆಲೂಗೆಡ್ಡೆನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ತುರ್ಕೊಬೇಕು ಆಲೂಗೆಡ್ಡೆನ. ಆಲೂಗೆಡ್ಡೆ ನಮ್ಮ ಸ್ಕಿನ್ನನ್ನು ವೈಟ್ ಮಾಡೋದಕ್ಕೆ ಮತ್ತು ಕಲೆ ಎಲ್ಲ ಹೋಗ್ಸೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಇಷ್ಟು ತೊಗೊಂಡಿದ್ದೀನಿ, ಇದನ್ನು ವೇಸ್ಟ್ ಮಾಡಬೇಡಿ. ನೋಡಿ, ಇದನ್ನು ತುರ್ಕೊಂಡಿರೋದನ್ನ ಹಿಂಡಿದ್ರೆ ನೋಡಿ, ನೋಡಿ ಎಷ್ಟು ರಸ ಬರುತ್ತೆ ನೋಡಿ. ಇದರಲ್ಲಿ ನಾನು ಮತ್ತೆ ಇನ್ನೊಂದು ಏನು ಮಾಡ್ಬೋದು ಅಂತ ತೋರಿಸ್ತೀನಿ ನಾನು. ನೋಡಿ, ಇದು ಸಾಕು. ಸ್ವಲ್ಪ ನಾನು ಇದನ್ನು ತುರ್ಕೊಳ್ತೀನಿ, ಟೊಮೆಟೊ. ನೀವು ಆದಷ್ಟು ಫಾರಮ್ ಟೊಮೆಟೊ, ಆಪಲ್ ಟೊಮೆಟೊ ಅಂತಾರೆ, ಅದನ್ನು ತಗೊಳ್ಳಿ. ನೋಡಿ, ಇಷ್ಟನ್ನು ಹಿಂಗೆ ತುರ್ಕೊಂಡ್ರೆ ನಮಗೆ ರಸ ಚೆನ್ನಾಗಿ ಬರುತ್ತೆ ಅಂತ. ಇದನ್ನೊಂದರಲ್ಲಿ ಸೋಸ್ಕೊಳ್ಳೋಣ.
ಸೋಸ್ಕೊಂಡೆ. ಈಗ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ನಿಂಬೆಹಣ್ಣು ತುಂಬ ಆಯಿಲ್ ಸ್ಕಿನ್ ಇದ್ದವ್ರಿಗೆ, ಪಿಂಪಲ್ ಇದ್ದವ್ರಿಗೆಲ್ಲ ಒಳ್ಳೆಯದು. ನಿಂಬೆಹಣ್ಣು ಒಂದು ಸ್ವಲ್ಪ ಹಿಂಡ್ಕೊತೀನಿ ನಾನು. ಇಷ್ಟಕ್ಕೆ ನೋಡಿ ಇಷ್ಟು ರಸ ಆಯಿತು. ಈಗ ಇದಕ್ಕೆ ನಾವು ನಂದು ಸ್ಪೆಷಲ್ ಕಡಲೆ ಹಿಟ್ಟು ಕೈ ಹಾಕಿನೇ ಮಿಕ್ಸ್ ಮಾಡ್ಕೊಳ್ಳೋಣ, ಗಂಟಿಲ್ದೇ ಇರೋ ರೀತಿ. ಗಮ್ಮಂತಿದೆ ನೋಡಿ. ನಾನದು ಮುಲ್ತಾನಿ ಮಿಟ್ಟಿ, ಮುಲ್ತಾನಿ ಮಿಟ್ಟಿ ಎಷ್ಟು ಒಳ್ಳೆಯದು. ಮುಲ್ತಾನಿ ಮಿಟ್ಟಿ ಬರೇ ಮುಲ್ತಾನಿ ಮಿಟ್ಟಿಲೇ ಇದು ಮಾಡ್ತಾರೆ, ಫೇಸ್ ಪ್ಯಾಕ್ ಹಾಕ್ಕೊಳ್ತಾರೆ. ನಾನು ಅದಕ್ಕೆ ಎಷ್ಟು ಹಾಕಿದ್ದೀನಿ ವೀಡಿಯೋ ನೋಡಿ, ವೀಡಿಯೋ ಸಿಗುತ್ತೆ ನೋಡಿ. ಈ ಥರ ಮಾಡಿಕೊಂಡು ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಳ್ಳೋದು. ಈಗ ಮುಖಕ್ಕೆ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಮುಖ ತೊಳ್ಕೊಂಬಿಡಿ ನೀವು. ನಮ್ಮ ಪೇಸ್ಟ್ ರೆಡಿ ಆಯಿತು. ಇನ್ನೊಂದು ಸರಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ತಳದಲ್ಲಿ ಹೋಗಿ ನಿಂತಿರುತ್ತೆ. ನಾನು ಸಣ್ಣ ಬೌಲ್ ತೊಗೊಂಡೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಗಾಜಿನ ಬೌಲ್ ತೊಗೊಂಡೆ, ಎಲ್ಲ ನಿಂತಿದೆ. ಫಸ್ಟು ಮುಖ ತೊಳ್ಕೊಂಬಿಡಿ. ಕಡಲೆ ಹಿಟ್ಟಲ್ಲಿ, ನಂದು ಸ್ಪೆಷಲ್ ಕಡಲೆ ಹಿಟ್ಟಿರುತ್ತಲ್ಲ, ಅದರಲ್ಲಿ ಮುಖ ತೊಳ್ಕೊಳ್ಳಿ. ಮುಖ ತೊಳ್ಕೊಂಡು ನೋಡಿ, ಇವಾಗೆಲ್ಲ ಬಿಸಿಲಿಗೆ ಟ್ಯಾನ್ ಆಗೋದು ಜಾಸ್ತಿ. ಒಂದು 10 ನಿಮಿಷ ಬಿಸಿಲಿಗೆ ಓಟ್ ಬಂದ್ರೇ ಟ್ಯಾನ್ ಆಗೋಗಿರ್ತೀವಿ. ಫುಲ್ಲು ಮುಖಕ್ಕೆ ಹಚ್ಕೊಂಬಿಡಿ. ಅರ್ಶಿನ ಬೇಕು ಅಂದವರು ಅರಿಶಿಣ ಹಚ್ಕೊಳ್ಳಿ, ಹಾಕ್ಕೊಳ್ಳಿ ಇದಕ್ಕೆ. ನಾನು ಅರಿಶಿಣ ಹಾಕಲ್ಲ. ಎಷ್ಟು ಗಮ್ಮಂತಿದೆ ಇದು. ಬೇವಿನ ಸೊಪ್ಪು ಹಾಕಿದ್ದೀನಲ್ಲ, ಬೇವಿನ ಸೊಪ್ಪು ಅದರದ್ದು ಬಂಗ್ ಎಲ್ಲೆಲ್ಲಿದೆ ಮಾತ್ರ ಹಚ್ಕೊಳ್ಳಿ, ಇಲ್ಲ ಅಂದರೆ ಮುಖಕ್ಕೆ ಫುಲ್ಲು ಹಚ್ಕೊಳ್ಳಿ. ನಾನು ಎಲ್ಲ ಕಡೆನೂ ಹಚ್ಕೊಳ್ತೀನಿ. ಇರೋ ಕಡೆ ಸ್ವಲ್ಪ ದಪ್ಪ ಹಚ್ಕೊಳ್ಳಿ. ನೋಡಿ, ನಂದು ಸ್ಪೆಷಲ್ ಕಡಲೆ ಹಿಟ್ಟನ್ನು ನೀವು ತೊಳೆಯೋದಕ್ಕಾದರೂ ಉಪಯೋಗಿಸ್ಕೊಳ್ಬೋದು, ಮುಖ ತೊಳೆಯೋಕ್ಕಾದರೂ ಉಪಯೋಗಿಸ್ಕೊಳ್ಬೋದು, ಇಲ್ವಾ ಫೇಸ್ ಪ್ಯಾಕ್ ಥರ ಉಪಯೋಗಿಸ್ಕೊಳ್ಬೋದು. ಅಷ್ಟು ಐಟಮ್ ಹಾಕಿರ್ತೀನಿ, ನೀವು ಮನೆಯಲ್ಲೇ ನೋಡ್ಕೊಂಡು ಮಾಡ್ಕೊಳ್ಳಿ. ಆಗಲ್ಲ ಅಂದರೆ ನನ್ನ ಹತ್ರ ಆರ್ಡ್ರ್ ಕೊಡಿ, ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಅದಕ್ಕೆ ಆರ್ಡ್ರ್ ಕೊಡ್ಬೋದು. ಇದು ವಾರದಲ್ಲಿ ನೀವು ಒಂದು 3 ದಿನ ಆದರೂ ಮಾಡ್ಕೊಳ್ಬೋದು, ಮಾಡ್ಕೊಬೇಕು. ದಿನ ಬಿಟ್ಟು ದಿನ, ದಿನ ಬಿಟ್ಟು ದಿನ ಮಾಡ್ಕೊಳ್ಬೇಕು. ಇದಿವಾಗ 20 ನಿಮಿಷ ಅರ್ಧ ಗಂಟೆ ಬಿಟ್ಬಿಡೋಣ. ತಕ್ಷಣ ತೊಳಿಬೇಡಿ, ನಿಮಗೇನೂ ಯೂಸ್ ಆಗಲ್ಲ. ಒಂದು 20 ನಿಮಿಷ ಹಾಗೆ ಬಿಟ್ಬಿಡೋಣ. ನೋಡಿ, ನಾನು ಯಾರ ಹತ್ರ ಎಲ್ಲ ಟೈಟಾಗಿರುತ್ತೆ, ಮಾತಾಡೋಕ್ಕೂ ಆಗ್ತಾಯಿಲ್ಲ ನನಗೆ, ಸ್ಕಿನ್ನೆಲ್ಲ ಟೈಟಾಗಿರುತ್ತೆ. ಆ ಥರ ನಾನು ಕಡಲೆ ಹಿಟ್ಟಿಗೆ ಏನೇನು ಹಾಕಿದ್ದೀನಿ ನೋಡಿ, ಈ ಥರ ಆಗಿರುತ್ತೆ. ಇನ್ನೂ ಇದು ಒಣಗಬೇಕು. 10 ನಿಮಿಷ ಆಯಿತು, ಇನ್ನೂ 10 ನಿಮಿಷ ಒಣಗಬೇಕಿದು. ನೋಡಿ, ಇಷ್ಟು ಒಣಗಿದ್ರೆ ಸಾಕು. ನೋಡಿ, ಇಲ್ಲೆಲ್ಲ ಡ್ರೈ ಆಗಿದೆ. ಸ್ವಲ್ಪ ಕೈ ಒದ್ದೆ ಮಾಡ್ಕೊಂಡು ಬರ್ತೀನಿ. ಕೈ ಒದ್ದೆ ಇರುತ್ತೆ, ಅದರಲ್ಲಿ ಸ್ವಲ್ಪ ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ ಮಾಡಬೇಡಿ. ನೋಡಿ, ಈ ಥರ ಮಾಡಿದ್ರೆ ನಮಗೆ ಡೆಡ್ ಸ್ಕಿನ್ ಇರೋದೆಲ್ಲ ಬಂದ್ಬಿಡುತ್ತೆ. ಜೊತೇಲಿ ಡಾರ್ಕ್ ಸರ್ಕಲ್ಗೂ ಇದು ಉಪಯೋಗ ಇದೆ. ನೋಡಿ, ಒಂದು 5 ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ವಾರದಲ್ಲಿ 3 ಸರಿ ಮಾಡ್ಕೊಳ್ಳಿ. ಇದು ನಿಜವಾಗ್ಲೂ ಬೇಗ ರಿಸಲ್ಟ್ ಸಿಗುತ್ತೆ ನಿಮಗೆ. ನನಗೆ ಈ ಕೆಲಸ ತುಂಬ ಆರ್ಡ್ರು ಬರ್ತಿರುತ್ತೆ, ಆ ಆರ್ಡ್ರ್ ಮಧ್ಯ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಮೊದಲು ದಿನ ಮಾಡ್ಕೊಳ್ತಿದ್ದೆ ಕೆಲಸ ಇಲ್ಲದೆ ಇದ್ದಾಗ. ಈಗ ಕೆಲಸ ಇರೋದ್ರಿಂದ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಒಂದು 5 ನಿಮಿಷ ಮಸಾಜ್ ಮಾಡಿಕೊಂಡು ನಮಗಿದು ಬೇಡಾಗಿದ್ದು ಕೂದಲು ಬಂದ್ಬಿಡುತ್ತೆ. ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ಬೇಡಾಗಿದ್ದು ಕೂದಲು ಬರುತ್ತೆ, ಕಪ್ಪು ಕಲೆ ಹೋಗುತ್ತೆ, ಡಾರ್ಕ್ ಸರ್ಕಲ್ ಹೋಗುತ್ತೆ. ನೋಡಿ, ಈ ಥರ ನಮಗೆ ಇಲ್ಲೇನು ನಾವು ಮುಟ್ಟೋದೇ ಇಲ್ಲ. ಡಾರ್ಕ್ ಸರ್ಕಲ್ ಆಗೋ, ನಾವು ಫೋನ್ ನೋಡೋದು ಜಾಸ್ತಿ, TV ನೋಡೋದು ಜಾಸ್ತಿ, ಕಂಪ್ಯೂಟ್ರು ಎಲ್ಲ, ಅವಾಗೇನಾಗುತ್ತೆ ಕಣ್ಣಿಗೆ ಸ್ಟ್ರೈನ್ ಆಗಿ ಡಾರ್ಕ್ ಸರ್ಕಲ್ ಬರೋದು. ನೋಡಿ, ಇಷ್ಟು ಮಸಾಜ್ ಮಾಡ್ಕೊಳ್ಳಿ, 5 ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಮಾಡಿಕೊಂಡು ಸೋಪ್ ಏನೂ ಹಾಕಬೇಡಿ, ತಣ್ಣೀರಲ್ಲಿ ತೊಳ್ಕೊಳ್ಳಿ. ನಾನಿವಾಗ ಮುಖ ತೊಳ್ಕೊಂಡು ಬರ್ತೀನಿ. ನೋಡಿ, ತೊಳ್ಕೊಂಡು ಬಂದೆ. ನಮಗೇನಾಗುತ್ತೆ, ಇದೆಲ್ಲ ಹಚ್ಕೊಂಡಾಗ ಮುಖ ಕ್ಲೀನ್ ಆಗುತ್ತೆ ಅಂತ ಹೇಳ್ಬೋದು. ಆದರೆ ಇಲ್ಲೆಲ್ಲ ಬಿಳಿ ಕೂದಲಾಗಕ್ಕೆ ಶುರು ಆಗುತ್ತೆ. ಕೂದಲೆಲ್ಲ ತೊಳ್ಕೊಳ್ತೀವಲ್ಲ ಕ್ಲೀನಾಗಿ, ಇದೆಲ್ಲ ಬಿಳಿ ಕೂದಲಾಗಕ್ಕೆ ಶುರು ಆಗುತ್ತೆ. ಅದಕ್ಕೂ ಒಂದು ಸಣ್ಣದಾಗಿ ಐಡಿಯಾ ಕೊಡ್ತೀನಿ ನಾನು. ಇಲ್ಲೆಲ್ಲ ಬಿಳಿ ಕೂದಲಾಗುತ್ತಲ್ಲ, ಅದಕ್ಕೊಂದು ಸಣ್ಣದ ಐಡಿಯಾ ಕೊಡ್ತೀನಿ ನೋಡಿ.
ನೋಡಿ, ಹೀಗಾಯಿತು ನನ್ನ ಮುಖ. ಆದರೆ ಒಂದೇ ದಿವಸಕ್ಕೆ ಯಾವುದೂ ಆಗಲ್ಲ. ನಾನು ಹೇಳೋದು, ನೀವು ವಾರದಲ್ಲಿ 3 ಸರಿ ಮಾಡ್ಕೊಂಡು ಬಂದರೆ ಫಸ್ಟು ನನ್ನ ಮುಖ, ನಂದು ಈಗ ಒಂದು ತಿಂಗಳಿಂದೆ ನಾನು ಫೋಟೋ ಇಟ್ಕೊಂಡಿದ್ದೀನಿ. ಇದು ಎಷ್ಟು ಡಾರ್ಕ್ ಆಗಿತ್ತು, ಇವಾಗ ಎಷ್ಟಿದೆ ಅಂತ ಇಲ್ಲಿ ಫೋಟೋ ಹಾಕಿದ್ದೀನಿ, ನೀವೇ ನೋಡಿ. ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ, ಫುಲ್ ಕಡಿಮೆ ಆಗಿಲ್ಲ, ಕಡಿಮೆ ಆಗ್ತಾ ಬಂದಿದೆ. ಅದ್ರ ತಕ್ಕನಾಗಿ ನಾವು ಚೆನ್ನಾಗಿ ನೀರು ಕುಡಿಬೇಕು, ಕ್ಯಾರೆಟ್ ಜ್ಯೂಸು, ಬೀಟ್ರೋಟ್ ಜ್ಯೂಸು, ತರಕಾರಿಗಳು ತಿನ್ನಬೇಕು, ಹಣ್ಣುಗಳು ತಿನ್ನಬೇಕು. ಈಗ ನಾನು ನಿಮ್ಮ ಮುಂದೆನೇ ಸ್ವಲ್ಪ ರೆಡಿ ಆಗ್ತೀನಿ. ಎಲ್ಲರೂ ಕೇಳ್ತಾ ಇದ್ರಿ ನನ್ನ ಕ್ರೀಮು, ನಾನು ಪ್ರತಿಯೊಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ, ಕ್ರೀಮ್ ಯಾವುದು ಕ್ರೀಮ್ ಯಾವುದು ಅಂತ ಕೇಳ್ತಾ ಇದ್ದೀರಾ, ತೋರಿಸ್ತೀನಿ ಈಗ ನೋಡಿ. ಇಷ್ಟೇ ನನ್ನ ಮೇಕಪ್ ಕಿಟ್ಟು. ಎಲ್ಲರೂ ಕೇಳ್ತಾ ಇದ್ರಿ ಕ್ರೀಮ್ ಯಾವುದು ಅಂತ ಕೇಳ್ತಾ ಇದ್ರಿ. ಉಲ್ಟಾ ಇದು ತೋರಿಸ್ತೀನಿ ನೋಡಿ. ಕ್ರೀಮ್ ಹೆಸರು ತಿರ್ಗಾ ತಿರ್ಗಾ ಕೇಳಬೇಡಿ, ಎಲ್ಲರೂ ಕೇಳ್ತಾ ಇದ್ರಿ ಕ್ರೀಮ್ ಹೆಸ್ರು ಹೇಳಿ, ಕ್ರೀಮ್ ಹೆಸ್ರು ಹೇಳಿ ಅಂತ. ಇದೇ ಕ್ರೀಮ್ ನಾನು ಹಚ್ಕೊಳ್ಳೋದು. ನೋಡಿದ್ರಲ್ಲ, ಇದು ಖಾಲಿ ಆಗ್ತಾ ಬಂತು. ಇದು ಆನ್ಲೈನಲ್ಲಿ ಎಲ್ಲ ಸಿಗುತ್ತೆ ನಿಮಗೆ, ಅಂಗಡಿಯಲ್ಲೂ ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ. ಇದು ಖಾಲಿ ಆಗ್ತಾ ಬಂತು. ಇಷ್ಟೇ, ಸ್ವಲ್ಪನೇ ತಗೊಳ್ಳೋದು. ಎರಡು ಮೂಗಿರೋದ್ರಿಂದ ಕಷ್ಟ. ನಾನು ಹೇಳಿದ್ನಲ್ಲ, ವೈಟು ಕೂದಲೇನಾದ್ರಾದರೆ ಒಂದು ಕಣ್ಕಪ್ಪು, ಕಣ್ಕಪ್ಗಿಂತ ಪೆನ್ಸಿಲ್ಲು ನಿಮ್ಗೆ ಎಲ್ಲಿ ಕನ್ನಡಿ ನೋಡಿಕೊಂಡು ಎಲ್ಲಿ ವೈಟ್ ಕೂದಲಾಗಿದೆ ಅಲ್ಲಿ ಸ್ವಲ್ಪ ಹಿಂಗೆ ಟಚಪ್ ಕೊಟ್ಕೊಂಬಿಡಿ. ಇವಾಗೆಲ್ಲೋ ಫಂಕ್ಷನ್ಗೆ ಹೋಗ್ತಾ ಇರ್ತೀವಿ, ನಮಗೆ ವೈಟ್ ಕೂದಲಾಗಿದೆ ಅಂದಾಗ ಇದನ್ನು ಟಚಪ್ಗಂತ ಇಟ್ಕೊಳ್ಳಿ. ನಾನು ಇದಕ್ಕೆ ಟಚಪ್ಗಂತ ಇಟ್ಕೊಂಡಿರೋದು ಇದು. ಇದು ನಾನು ಸ್ಟಿಕ್ಕರ್ ಇಷ್ಟು ತಂದು ಇಟ್ಕೊಂಬಿಟ್ಟಿರ್ತೀನಿ. ಇದೊಂದೇ ಸ್ಟಿಕ್ಕರ್ ಇಟ್ಕೊಳ್ಳೋದು ನಾನು, ಇದೊಂದೇ ಸೈಜ್ದು ಇಟ್ಕೊಳ್ಳೋದು. ಇದು ನಮ್ಮ ಕೊರಗಜ್ಜ ಗಂಧ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾಯಿದ್ರಿ. ನಾನು ಊರಿಗೆ ಹೋದಾಗ ದೇವಸ್ಥಾನಕ್ಕೆ ಹೋಗ್ತೀನಿ, ಕೊರಗಜ್ಜನ ಟೆಂಪಲ್ಗೆ ಹೋದಾಗ ತಂದು ಒಂದು ಡಬ್ಬಿಲಿ ಹಾಕಿ ಅವರು ಎಲೆಯಲ್ಲಿ ಕೊಡ್ತಾರಲ್ಲಿ, ಒಂದು ಎಲೆಯಲ್ಲಿ ಕೊಡ್ತಾರೆ. ನಾನು ಅದನ್ನು ತಂದು ತೆಗ್ದು ನಾನು ಇಟ್ಕೊಂಡಿರ್ತೀನಿ. ಹಾಗಾಗಿ ತುಂಬ ಜನ ಕೇಳ್ತಾ ಇದ್ದೀರಾ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ. ನಾನು ಟೆಂಪಲಲ್ಲಿ ತೊಗೊಂಡು ಬಂದಿರೋದು. ಇದು ಕಾಣಿಸಲ್ಲ, ಕನ್ನಡಿ ನೋಡ್ಕೊಂಡು ಇಟ್ಕೊಳ್ತೀನಿ. ಫೈನಲಾಗಿ ನಾನು ಇದೇ ಲಿಪ್ಸ್ಟಿಕ್ ಹಚ್ಚೋದು, ಮೀಶೋಯಿಂದ ತೊಗೊಳ್ತೀನಿ. 120 ರೂಪಾಯಿಗೆ 3 4 ಬರುತ್ತೆ. ಇದೇ ನಾನು ಹಚ್ಕೊಳ್ಳೋದು. ಇದು ಈ ಕಲರ್ ಇರುತ್ತೆ, ಆಮೇಲೆ ಪಿಂಕ್ ಬರುತ್ತೆ ನೋಡಿ, ಚೆನ್ನಾಗಿರುತ್ತೆ. ನಂಗೆ ತುಂಬ ಇಷ್ಟ ಇದು.
ಇಷ್ಟೆ. ಒಂದೆರಡು ಸರಿ ಮೂರು ಸರಿ ಹಚ್ಕೊಂಡ್ಬಿಡ್ತೀನಿ. ಕ್ರೀಮ್ ತೋರಿಸಿದ್ದೀನಿ, ಲಿಪ್ಸ್ಟಿಕ್ ತೋರಿಸಿದ್ದೀನಿ. ನಂದು ಸ್ಟಿಕ್ಕರ್ ಇದೆ, ಸೈಜ್ದೇ ಇಟ್ಕೊಳ್ಳೋದು. ಇದು ಟಚಪ್ಗೆ ನಮ್ಮ ಕೊರಗಜ್ಜ ನಂದು ಟ್ರೇಡ್ ಮಾರ್ಕು. ಇಷ್ಟೇ ರೆಡಿ ಆಗೋದು. ನಾನು ನಿಮ್ಮ ಮುಂದೆನೇ ರೆಡಿಯಾಗಿ ತೋರಿಸಿದ್ದೀನಿ. ಇಷ್ಟ ಆದರೆ ಹೇಗಾಯಿತು ಅಂತ ಮಾಡ್ಕೊಳ್ಳಿ. ಪಿಗ್ಮೆಂಟೇಷನ್ ಹೋಗುತ್ತೆ, ಬಂಗು ಹೋಗುತ್ತೆ, ಕಲೆ ಹೋಗುತ್ತೆ, ಕಣ್ಣಿನ ಸುತ್ತ ಇರೋದು ಸ್ವಲ್ಪ ಕಡಿಮೆ ಆಗುತ್ತೆ. ಸ್ವಲ್ಪ ಕಡಿಮೆ ಆಗಿದೆ. ಈ ಸೈಡ್ ಇಲ್ಲ, ಒಂದು ಸೈಡ್ ಮಾತ್ರ ಆಗ್ತಿದೆ ನನಗೆ. ಮೆಡಿಕಲ್ ಸ್ಟೋರಲ್ಲೆಲ್ಲ ಸಿಗೋದು ಜಾಸ್ತಿ ಬಳಸಬೇಡಿ ಕ್ರೀಮ್ಗಳು. ಒಂದು ದಿವ್ಸಕ್ಕೆ ನಿಮಗೇನೋ ಅದು ಬೆಳ್ಳಗಾಗೋಗ್ತೀರ, ಆಮೇಲೆ ತುಂಬ ಅಂದರೆ ತುಂಬ ಕಷ್ಟ, ಅದು ತುಂಬ ಸ್ಕಿನ್ ಹಾಳಾಗುತ್ತೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.